ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ ಗೆಟ್ ರೆಡಿ ಬ್ರೋ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಕರ್ನಾಟಕದ ಪ್ರಾಚೀನತೆಯ ಮುಂದುವರೆದ ಭಾಗವನ್ನು ನೋಡೋಣ. ಕನ್ನಡ ನಾಡಿ ವ್ಯಾಪ್ತಿ. ಕರ್ನಾಟಕವು ಒಂದು ಲಕ್ಷದ ತೊಂಬತ್ತೊಂದು ಸಾವಿರದ ಏಳ್ನೂರ ತೊಂಬತ್ತೊಂದು ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿದ್ದು ಸಮುದ್ರ ಮಟ್ಟದಿಂದ ಸುಮಾರು ಎರಡು ಸಾವಿರ ಅಡಿಗಳಷ್ಟು ಎತ್ತರದಲ್ಲಿದೆ. ಪೂರ್ವದಿಂದ ಪಶ್ಚಿಮಕ್ಕೆ ಸುಮಾರು ನಾಲ್ಕು ನೂರು ಕಿಲೋಮೀಟರ್ ಮತ್ತು ಉತ್ತರದಿಂದ ದಕ್ಷಿಣಕ್ಕೆ ಸುಮಾರು ಏಳ್ನೂರ ಐವತ್ತು ಕಿಲೋಮೀಟರ್ ಇದೆ. ಕ್ರಿಸ್ತಶಕ ಐದನೇ ಶತಮಾನದಿಂದ ಒಂಬತ್ತನೇ ಶತಮಾನದವರೆಗೂ ಅಂದಿನ ಕರ್ನಾಟಕವು ಇಂದಿನ ಉತ್ತರ ಕರ್ನಾಟಕದ ಧಾರವಾಡ, ವಿಜಯಪುರ, ರಾಯಚೂರು ಮತ್ತು ಗುಲ್ಬರ್ಗ ಜಿಲ್ಲೆಗಳು ಸೇರಿದ ಒಂದು ಪ್ರದೇಶವಾಗಿತ್ತು. ಕವಿರಾಜ ಮಾರ್ಗದಲ್ಲಿ ಕ್ರಿಸ್ತಶಕ ಎಂಟುನೂರ ಐವತ್ತರಲ್ಲಿ ಕಾವೇರಿಯಿಂದ ಗೋದಾವರಿ ವರಮಿರ್ದನಾಡದ ಕನ್ನಡ ಎಂಬ ಉಲ್ಲೇಖವಿದೆ. ಅಲ್ಲದೆ ಕಿಸುವಳಲು, ಕೂಪನಗರ, ಪುಲ್ಗೆರೆ ಮತ್ತು ಒಕುಂದಗಳೆಂಬ ಕರ್ನಾಟಕದ ಭಾಗಗಳು ಸಹ ಸೇರಿವೆ. ಆಧಾರಗಳು. ಕರ್ನಾಟಕ ಎಂಬ ರಾಜ್ಯದ ಬಗ್ಗೆ ಎಲ್ಲೆಲ್ಲಿ ಉಲ್ಲೇಖವಿದೆ, ಎಷ್ಟೆಲ್ಲ ಆಧಾರಗಳಿವೆ ಎಂದು ತಿಳಿದುಕೊಳ್ಳೋಣ. ಪ್ರಾಚೀನ ಕರ್ನಾಟಕದ ಸಂಗ್ರಹಣೆ ಸಮರ್ಪಕವಾಗಿಲ್ಲ. ಹೌದು, ಸರಿಯಾದ ಸಂಗ್ರಹಣೆ ಇಲ್ಲ. ಅಂದಿನ ಕಾಲದಲ್ಲಿ ಯಾರೂ ಸಂಗ್ರಹಣೆ ಮಾಡಿಲ್ಲ. ಹಾಗಾಗಿ ಪ್ರಾಚೀನ ಕರ್ನಾಟಕದಲ್ಲಿ ಎಲ್ಲಿಂದ ಇದೆ ಎಂಬುದು ಸರಿಯಾದ ದಾಖಲೆ ನಮ್ಮಲ್ಲಿ ಇಲ್ಲ. ಅಲ್ಬರೋನಿಯ ತಾರೀಖ್ ಎ ಹಿಂದ್ ಈ ಕೃತಿಯಲ್ಲಿ ಭಾರತದ ದಕ್ಷಿಣ ಕರಾವಳಿಯ ಬಗ್ಗೆ ಉಲ್ಲೇಖವಿದೆ. ತಾಳೆಗರಿಯ ಕೃತಿಗಳು ರಾಮಾಯಣ ಮತ್ತು ಮಹಾಭಾರತ. ರಾಮಾಯಣ ಮತ್ತು ಮಹಾಭಾರತವು ಪುಸ್ತಕದ ರೂಪಕ್ಕೆ ಬಂದಿರೋದು ಮುದ್ರಣ ಬಂದ ಮೇಲೆ. ಮುದ್ರಣ ಆಗೋಕ್ಕೂ ಮುಂಚೆ ಅವು ತಾಳೆಗರಿಯ ರೂಪದಲ್ಲಿ ಇತ್ತು. ಹಾಗಾಗಿ ಇದನ್ನು ತಾಳೆಗರಿಯ ಕೃತಿಗಳು ಎಂದು ಕರೆಯುತ್ತೇವೆ. ಈ ಕೃತಿಯಲ್ಲೂ ಕೂಡ ಕರ್ನಾಟಕದ ಬಗ್ಗೆ ಉಲ್ಲೇಖವಿದೆ. ಶಾತವಾಹನರ ಕಾಲ. ಹಾಲ ಶಾತವಾಹನರ ಪ್ರಸಿದ್ಧ ಅರಸ. ರಾಜ ಹಾಲನ ಗತಸಪ್ತಸತಿ ಎಂಬುದು ಏಳ್ನೂರು ಶೃಂಗಾರ ಕವಿತೆಗಳ ಸಂಗ್ರಹವಾಗಿದೆ. ಇದು ಆರ್ಯ ಛಂದಸ್ಸಿನಲ್ಲಿದೆ. ಇವನ ಕೃತಿಯಲ್ಲಿ ಕನ್ನಡ ಭಾಷೆಯ ಬಳಕೆ ನೋಡುತ್ತೇವೆ ಮತ್ತು ಕರ್ನಾಟಕದ ಕೆಲವು ಪ್ರದೇಶಗಳ ಬಗ್ಗೆ ಉಲ್ಲೇಖವಿದೆ. ಬನವಾಸಿ, ಕೊಲ್ಲಾಪುರ, ಚಿತ್ರದುರ್ಗ ಸ್ಥಳಗಳ ಬಗ್ಗೆಯೂ ಉಲ್ಲೇಖವಿದೆ. ಶಾತವಾಹನರ ಕಾಲದ ಪ್ರಸಿದ್ಧ ಕವಿ ಗುಣಾಢ್ಯ. ಗುಣಾಢ್ಯ ಬರೆದ ಬೃಹತ್ಕಥಾ ಅಥವಾ ವಡ್ಡಕಥಾ ಬರಹವು ಪೈಶಾಚಿ ಪ್ರಾಕೃತದಲ್ಲಿ ರಚಿತವಾದ ರಮ್ಯಕಥೆಗಳ ಸಂಗ್ರಹ. ಈ ಬರಹದಲ್ಲಿ ಕರ್ನಾಟಕದ ಪ್ರದೇಶದ ಬಗ್ಗೆ ಉಲ್ಲೇಖವಿದೆ.
ಗಂಗರ ಕಾಲ. ಕನ್ನಡ ನಾಡನ್ನು ಅತಿ ದೀರ್ಘಕಾಲ ಆಡಳಿತ ಮಾಡಿದ ಮನೆತನವಿದು. ಎರಡನೇ ಶಿವಮಾರ ಕನ್ನಡದಲ್ಲಿ ಗಜಾಷ್ಟಕವೆಂಬ ಕವಿತೆಯನ್ನು ಬರೆದಿದ್ದು ಅದು ಒನಕೆವಾಡು ಎಂಬ ಜನಪದ ರೂಪದಲ್ಲಿ ಇತ್ತಂತೆ. ಶ್ರೀಪುರುಷ ಸಂಸ್ಕೃತದಲ್ಲಿ ಗಜಶಾಸ್ತ್ರವನ್ನು ಬರೆದು ಕರ್ನಾಟಕದ ಕೆಲವು ಪ್ರದೇಶಗಳನ್ನು ಹೆಸರಿಸಿದ್ದಾನೆ. ಚಾವುಂಡರಾಯ ಕನ್ನಡದಲ್ಲಿ ಚಾವುಂಡರಾಯ ಪುರಾಣ ಬರೆದು ಕನ್ನಡ ನಾಡು ಮತ್ತು ನುಡಿಯ ಬಗ್ಗೆ ಉಲ್ಲೇಖಿಸಿದ್ದಾನೆ. ಬಾದಾಮಿ ಚಾಲುಕ್ಯರ ಕಾಲ. ವಿಜಯ ಭಟ್ಟಾರಿಕೆ, ಕೌಮುದಿ ಮಹೋತ್ಸವ. ಈಕೆ ಇಮ್ಮಡಿ ಪುಲಕೇಶಿಯ ಸೊಸೆ. ವಿಜಯ ಭಟ್ಟಾರಿಕೆಯನ್ನು ಕರ್ನಾಟಕದ ಸರಸ್ವತಿ ಎಂದು ಕರೆಯುತ್ತಾರೆ. ಕೌಮುದಿ ಮಹೋತ್ಸವ ಎಂಬ ನಾಟಕದಲ್ಲಿ ಬಾದಾಮಿ ಚಾಲುಕ್ಯರ ಆಡಳಿತ, ಅಲ್ಲಿನ ಸಂಪ್ರದಾಯ ಮತ್ತು ಸಂಸ್ಕೃತಿಯನ್ನು ಹೆಸರಿಸಿದ್ದಾಳೆ. ಹಾಗಾಗಿ ಅಂದಿನ ಕಾಲದಲ್ಲೂ ಕನ್ನಡ ನಾಡು ಇತ್ತು ಎಂದು ನಮಗೆ ಒಂದಿಷ್ಟು ಉದಾಹರಣೆ ಸಿಗುತ್ತದೆ. ಶಿವಭಟ್ಟಾರಿಕನ ಹರಪಾರ್ವತಿಯ ನಾಟಕದಲ್ಲೂ ಕನ್ನಡ ನಾಡು ಮತ್ತು ನುಡಿಯ ಬಗ್ಗೆ ಉಲ್ಲೇಖವಿದೆ. ಬಾಣನ ಹರ್ಷಚರಿತ್ರೆ. ಹರ್ಷವರ್ಧನ ಆಸ್ಥಾನದ ಒಬ್ಬ ವ್ಯಕ್ತಿ ಹರ್ಷಚರಿತ್ರೆಯಲ್ಲಿ ನರ್ಮದಾ ನದಿ ಕಾಳಗದ ಬಗ್ಗೆ ಉಲ್ಲೇಖ ಮಾಡುತ್ತಾನೆ. ಆ ಮೂಲಕ ದಕ್ಷಿಣ ಭಾಗದಲ್ಲಿ ಕರ್ನಾಟಕ ರಾಜ್ಯ ಇತ್ತು, ಅಲ್ಲಿ ಇಮ್ಮಡಿ ಪುಲಕೇಶಿ ಆಳ್ವಿಕೆ ಮಾಡುತ್ತಿದ್ದ ಎಂದು ಬಾಣ ಹೆಸರಿಸುತ್ತಾನೆ. ಕಲ್ಯಾಣದ ಚಾಲುಕ್ಯರು. ಕಲ್ಯಾಣದ ಚಾಲುಕ್ಯರ ಕಾಲದಲ್ಲಿ ಬಹಳಷ್ಟು ಕವಿಗಳು ಸಿಗುತ್ತಾರೆ. ಸಾಹಿತ್ಯಿಕವಾಗಿ ಅಭಿವೃದ್ಧಿ ಹೊಂದಿದ ಕಾಲವಿದು. ಭದ್ರಬಾಹುವಿನ ಕಲ್ಪಸೂತ್ರದಲ್ಲಿ ಕರ್ನಾಟಕದಲ್ಲಿ ಜೈನ ಧರ್ಮ ಯಾವ ರೀತಿ ಪ್ರವೇಶ ಮಾಡಿತು ಮತ್ತು ಕರ್ನಾಟಕದ ಬಗ್ಗೆ ಉಲ್ಲೇಖ ಮಾಡಿದ್ದಾನೆ. ವಿಜ್ಞಾನೇಶ್ವರನ ಮೀತಾಕ್ಷರ ಸಂಹಿತೆಯಲ್ಲಿ ಕರ್ನಾಟಕದ ಬಗ್ಗೆ ಉಲ್ಲೇಖವಿದೆ. ಬಿಲ್ಲಣನ ವಿಕ್ರಮಾಂಕ ದೇವ ಚರಿತ್ರೆಯಲ್ಲಿ ಆರನೇ ವಿಕ್ರಮ ವಿಕ್ರಮಾದಿತ್ಯನ ಬಗ್ಗೆ ಉಲ್ಲೇಖವಿದೆ. ಅವನ ಇಡೀ ಜೀವನ ಸಾರಾಂಶವನ್ನು ವಿಕ್ರಮಾಂಕ ದೇವ ಚರಿತ್ರೆಯಲ್ಲಿ ಉಲ್ಲೇಖಿಸಿದ್ದಾನೆ. ಅಲ್ಲಿ ಕೂಡ ಕನ್ನಡ ನಾಡಿನ ಜನರ ವ್ಯವಸ್ಥೆ ಹೇಗೆ ಇತ್ತು ಎಂದು ತಿಳಿಸಿದ್ದಾನೆ.
ಮೂರನೇ ಸೋಮೇಶ್ವರನ ಮಾನಸೋಲ್ಲಾಸ ಇದು ಸಂಗೀತ ವಿಧಗಳನ್ನು ಒಳಗೊಂಡ ಕೃತಿ. ಎಲ್ಲ ಬಗೆಯ ಸಂಗೀತದ ಬಗ್ಗೆ ಉಲ್ಲೇಖವಿದೆ. ಮೂರನೇ ಸೋಮೇಶ್ವರನ ಮಗನಾದ ಜಗದೇಕಮಲ್ಲ ಇವನ ಕೃತಿಯಲ್ಲಿಯೂ ಸಂಗೀತದ ಬಗ್ಗೆ ಉಲ್ಲೇಖವಿದೆ. ಪಲ್ಲವರ ಕಾಲ. ದಂಡಿಯ ದಶಕುಮಾರ ಚರಿತ್ರೆ ಕಾವ್ಯದರ್ಶಿಯಲ್ಲಿ ಕನ್ನಡ ನಾಡು ಮತ್ತು ನುಡಿಯ ಬಗ್ಗೆ ಉಲ್ಲೇಖವಿದೆ. ಮಹೇಂದ್ರವರ್ಮನ ಮತ್ತೆ ವಿಲಾಸ ಪ್ರಹಾಸದಲ್ಲಿ ಕನ್ನಡದ ಮೇಲೆ ಇರುವ ಅಭಿಮಾನದ ಬಗ್ಗೆ ವಿವರಿಸಿದ್ದಾನೆ. ಎಲ್ಲ ಮನೆತನಗಳಲ್ಲೂ ಆಯಾ ಕವಿಗಳು, ರಾಜರುಗಳ ಕೃತಿಗಳಲ್ಲಿ ಮತ್ತು ಕಥಾ ಕಥಾ ಸಂಕಲನಗಳಲ್ಲಿ ಕನ್ನಡ ನಾಡು, ನುಡಿ ಮತ್ತು ಭಾಷೆಯ ಬಗ್ಗೆ ಬಹಳಷ್ಟು ಉಲ್ಲೇಖವಿದೆ. ಹಾಗಾಗಿ ಅವುಗಳು ನಮಗೆ ಆಧಾರಗಳಾಗಿವೆ. ನಾವು ಇದನ್ನು ಇಟ್ಟುಕೊಂಡು ಇತಿಹಾಸ ಅಧ್ಯಯನ ಮಾಡುತ್ತಿದ್ದೇವೆ. ವಚನ ಸಾಹಿತ್ಯಗಳು. ಹನ್ನೆರಡನೇ ಶತಮಾನದಲ್ಲಿ ವಚನ ಸಾಹಿತಿಗಳು ಬರುತ್ತಾರೆ. ಈ ವಚನ ಸಾಹಿತ್ಯದಿಂದ ಕನ್ನಡ ಬಹಳಷ್ಟು ಸರಳವಾಗಿದೆ. ಬಸವಣ್ಣನವರು ಮೂಢನಂಬಿಕೆಯ ವಿರುದ್ಧ, ಅನಿಷ್ಟ ಆಚರಣೆಯ ವಿರುದ್ಧ ಮತ್ತು ಮಹಿಳೆಯರ ಸಬಲೀಕರಣದ ಪರವಾಗಿ ವಚನ ಸಾಹಿತ್ಯ ಬಹಳಷ್ಟು ಹೆಸರುವಾಸಿಯಾಗುತ್ತದೆ. ಅಲ್ಲಮ ಪ್ರಭು ಇವರು ಬೆಡಗಿನ ವಚನಗಳಿಗೆ ಹೆಸರುವಾಸಿ. ಇವರ ಅಂಕಿತನಾಮ ಗುಹೇಶ್ವರ. ಇವರು ಪುರಾಣವು ಪುಂಡರ ಗೋಷ್ಠಿ ಎಂದಿದ್ದಾರೆ. ಅಕ್ಕ ಮಹಾದೇವಿ ದಾಂಪತ್ಯದಲ್ಲಿ ವೈರಾಗ್ಯ ಹೊಂದಿ ಮಲ್ಲಿಕಾರ್ಜುನನನ್ನ ಗಂಡನನ್ನಾಗಿ ಸ್ವೀಕರಿಸಿ ಜನರಿಗೆ ಅರಿವು ಮೂಡಿಸುವ ವಚನ ಸಾಹಿತ್ಯ ಅಕ್ಕ ಮಹಾದೇವಿ ಬರೆದರು. ವಚನ ಸಾಹಿತ್ಯ ಕರ್ನಾಟಕದಲ್ಲಿ ಬಹುದೊಡ್ಡ ಬದಲಾವಣೆ ಮೂಡಿಸಿದೆ. ಸಂಗಮ ಸಾಹಿತ್ಯ. ತಿರುವಳ್ಳವರ್ ಮತ್ತು ಸರ್ವಜ್ಞರು ಸಮಕಾಲೀನವರು. ಸರ್ವಜ್ಞ ಹೇಗೆ ತ್ರಿಪದಿ ವಚನಗಳ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸಿದರೋ ಅದೇ ರೀತಿ ತಮಿಳುನಾಡ ತಮಿಳುನಾಡಿನಲ್ಲಿ ತಿರುವಳ್ಳವರ್ ಜನರಿಗೆ ಮೌಢ್ಯತೆಯ ವಿರುದ್ಧ ವೈಚಾರಿಕತೆ ಮೂಡಿಸುತ್ತಾರೆ. ಹಾಗಾಗಿ ನಾವು ತಿರುವಳ್ಳವರ್ ಮತ್ತು ಸರ್ವಜ್ಞನನ್ನು ಸಮಕಾಲೀನವರು ಎಂದು ಕರೆಯುತ್ತೇವೆ. ಶಿಲಪ್ಪಾದಿಗಾರಂ ಇದರ ಕರ್ತೃ ಇಳಂಗೋ ಅಡಿಗಳ್. ಈ ಕೃತಿಯಲ್ಲಿ ಪಂಚಾಕ್ಷರಿ ಮಂತ್ರವಾದ ಓಂ ನಮಃ ಶಿವಾಯ ಈ ಕೃತಿಯಿಂದ ಬಂದಿದೆ.
ಮಣಿಮೈಕಲೆ ಇದರ ಕರ್ತೃ ಸತ್ತನಾರ್. ಇದು ತಮಿಳುನಾಡಿನ ಕೃತಿ. ದಕ್ಷಿಣ ಭಾರತ ಗ್ರೀಕ್ನೊಡನೆ ಸಂಬಂಧ ಹೊಂದಿತ್ತು, ಅಂದರೆ ವಾಣಿಜ್ಯಾತ್ಮಕ ಸಂಬಂಧ ಹೊಂದಿತ್ತು ಎಂದು ಈ ಕೃತಿಯಿಂದ ತಿಳಿದುಬರುತ್ತದೆ. ಹೊಯ್ಸಳರ ಕಾಲ. ನಾಗಚಂದ್ರನ ರಾಮಚಂದ್ರ ಚರಿತೆ. ನಾಗಚಂದ್ರನನ್ನು ಅಭಿನವ ಪಂಪ ಎಂದು ಕರೆಯುತ್ತೇವೆ. ಈ ಕೃತಿಯಲ್ಲಿ ಹೊಯ್ಸಳರ ಆಡಳಿತದ ಬಗ್ಗೆ ವಿವರಣೆ ನೀಡುತ್ತದೆ. ಮಲ್ಲಿಕಾರ್ಜುನನ ಸೂಕ್ತಿ ಸುಧಾರ್ಣವ ಈ ಕೃತಿಯಲ್ಲಿ ಹೊಯ್ಸಳರ ಬಗ್ಗೆ, ಕನ್ನಡ ನಾಡಿನ ಬಗ್ಗೆ ಉಲ್ಲೇಖವಿದೆ. ಕವಿ ಚಕ್ರವರ್ತಿಗಳಲ್ಲಿ ಒಬ್ಬನಾದ ಜನ್ನನ ಯಶೋಧರ ಚರಿತ್ರೆಯಲ್ಲಿ ಹೊಯ್ಸಳರ ಕಾಲದ ಜನರ ಸಂಸ್ಕೃತಿಯ ಬಗ್ಗೆ ತಿಳಿಸಿದ್ದಾನೆ. ಪದ್ಮರಸನ ದೀಕ್ಷಾಬೋಧದಲ್ಲಿ ಬೌದ್ಧ ಧರ್ಮದ ಬಗ್ಗೆ ಹೇಳುತ್ತಾ ಕನ್ನಡ ನುಡಿಯ ಬಗ್ಗೆ ತಿಳಿಸಿದ್ದಾನೆ. ರಾಷ್ಟ್ರಕೂಟರ ಕಾಲ. ಅಮೋಘವರ್ಷ ನೃಪತುಂಗನ ಆಸ್ಥಾನದ ಕವಿ ಶ್ರೀ ವಿಜಯ. ಈತನ ಕೃತಿ ಕವಿರಾಜ ಮಾರ್ಗ. ಕನ್ನಡ ವ್ಯಾಕರಣಕ್ಕೆ ಬಹಳಷ್ಟು ಅನುಕೂಲವಾಗಿರುವ ಕೃತಿ. ಕವಿರಾಜ ಮಾರ್ಗದಲ್ಲಿ ಛಂದಸ್ಸು, ಅಲಂಕಾರ, ಸಮಾಸಗಳು ಇವೆಲ್ಲ ಕೊಡುಗೆ ಕವಿರಾಜ ಮಾರ್ಗ. ಮುಂದಿನ ವಿಡಿಯೋದಲ್ಲಿ ಕಡತಗಳು, ಗ್ರೀಕ್ ಬರಹಗಾರರು, ಚೀನಿಯರ ದಾಖಲೆ, ಉತ್ಖನನ ಮಾಡಿದ ಸ್ಥಳಗಳು, ಶಾಸನಗಳ ಆಧಾರಗಳು ನೋಡೋಣ. ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.